ತುಂಬಾ ಚೆನ್ನಾಗಿದೆ.
ತುಂಬಾ ಇಷ್ಟ ಆಯ್ತಾ?
ಕಣ್ಣಲ್ಲಿ ನೀರ್ ಬಂತು.
ಹೌದು.
Very nice, very good.
ಅಣ್ಣ, ಹೆಂಗಿತ್ತು ಮೂವಿ?
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ತುಂಬಾ? ಯಾವ ಮೂಮೆಂಟ್ ಇಷ್ಟ ಆಯ್ತು ಮೂವಿ?
ಲಾಸ್ಟ್ ಮೂಮೆಂಟ್ ಅದು ಚೇಂಜ್ ಆಗುತ್ತಲ್ವಾ?
Okay.
Guliga ಅದೆಲ್ಲ ಬಂದ್ಬಿಟ್ಟು ಅದೇ ಅದೇ ಚೆನ್ನಾಗಿತ್ತು.
Okay, V F X work ಹೆಂಗಿತ್ತು ಮೂವಿ?
ಎಲ್ಲ ಚೆನ್ನಾಗಿತ್ತು.
Okay.
ನೋಡ್, ಮತ್ತೆ ಇನ್ನೊಂದು ಸೆಕೆಂಡ್ ಪಾರ್ಟ್, ನೆಕ್ಸ್ಟ್ ಪಾರ್ಟ್ ಬರುತ್ತಲ್ವಾ?
ಹೌದು.
ಅದನ್ನ ನೋಡ್ಬೇಕು.
ಔಟ್ ಆಫ್ ಟೆನ್ ಎಷ್ಟು ಕೊಡ್ತೀರಾ movie?
Out of ten, nine.
Okay, ನಿಮ್ಗೆ ಹೆಂಗಿತ್ತು ಮೂವಿ?
ಚೆನ್ನಾಗಿತ್ತು.
ಯಾವ ಮೂಮೆಂಟ್ ಇಷ್ಟ ಆಯ್ತು ನಿಮ್ಗೆ ತುಂಬಾ ಮೂವಿಯಲ್ಲಿ?
Actually the last moment and then ಮಿಡ್ಲಲ್ಲೆಲ್ಲ god poses ಆಗೋದು ಅದು.
ಓಕೆ, ಆಕ್ಟಿಂಗ್ ಹೆಂಗಿತ್ತು ಸರ್?
ಸೂಪರ್ ಇತ್ತು.
ಕ್ಲೈಮ್ಯಾಕ್ಸ್ ಅಲ್ಲಿ ಹೇಗೆ, ಏನ್ ಇಷ್ಟ ಆಯ್ತು ನಿಮ್ಗೆ ತುಂಬಾ?
ಗೂಸ್ ಬಂಪ್ಸ್ ಬಂತು.
ಓಕೆ, ಔಟ್ ಆಫ್ ಟೆನ್ ಎಷ್ಟು ಕೊಡ್ತೀರಾ?
Out of ten, eleven.
ನಿಮ್ಗೆ ಹೆಂಗಿತ್ತು
Movie very good.
ಏನ್ ಇಷ್ಟ ಆಯ್ತು ತುಂಬಾ ಮೂವಿಯಲ್ಲಿ ನಿಮ್ಗೆ? ಯಾವ ಮೂಮೆಂಟ್?
ಫೈನಲ್ ಸಕ್ಕದಾಗಿದೆ.
ಫಸ್ಟ್ ಹಾಫ್, ಸೆಕೆಂಡ್ ಹಾಫ್ ತುಂಬಾ ಇಷ್ಟ ಆಗೈತೆ ನಿಮ್ಗೆ?
Second half.
Climax ಹೇಗಿತ್ತು?
ಸೂಪರ್ ಆಗಿದೆ. ಚಾಮುಂಡಿ ದೇವರೆಲ್ಲ ಕಾಪಾಡ್ಲಿ.
ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಏನ್ ಇಷ್ಟ ಆಯ್ತು ತುಂಬಾ ಮೂವಿಯಲ್ಲಿ?
ಎಲ್ಲ ಗ್ರಾಫಿಕ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎಡಿಟಿಂಗ್ ಎಲ್ಲ ತುಂಬಾ ಚೆನ್ನಾಗಿತ್ತು. ರಿಷಬ್ ಸರ್ ಆಕ್ಟಿಂಗ್ ತುಂಬಾ ಚೆನ್ನಾಗಿತ್ತು.
ಓಕೆ, ಸರಿ.
Super, super.
ಯಾವ ಮೂಮೆಂಟ್ ಇಷ್ಟ ಆಯ್ತು ತುಂಬಾ ನಿಮಗೆ ಮೂವಿಯಲ್ಲಿ?
ಕ್ಲೈಮ್ಯಾಕ್ಸ್.
ಕ್ಲೈಮ್ಯಾಕ್ಸ್.
Super, super
movie
ಸಖತ್ತಾಗಿದೆ.
ಸೂಪರ್, ಸೂಪರ್, ಚೆನ್ನಾಗಿದೆ.
ಸರ್, ಹೆಂಗಿತ್ತು ಬ್ರೋ? ಹೆಂಗಿತ್ತು movie?
It was good. Super.
ಅಮ್ಮ, ಹೆಂಗಿತ್ತು?
Super, super.
Bro, ಹೆಂಗಿತ್ತು?
ಫ್ಯಾಂಟಾಸ್ಟಿಕ್.
ಹೆಂಗಿತ್ತು?
ಸೂಪರ್, ಸೂಪರ್.
ಅಣ್ಣ, ಹೆಂಗಿತ್ತು ಮೂವಿ? ಯಾವ ಮೂಮೆಂಟ್ ಇಷ್ಟ ಆಯ್ತು ತುಂಬಾ ತುಂಬ?
ಎಲ್ಲಾನು.
ಎಲ್ಲ. ಓಕೆ, ಆಕ್ಟಿಂಗ್ ಹೇಗಿತ್ತು ಸರ್ದು?
ತುಂಬಾ ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್ ಹೇಗಿತ್ತು?
ಕ್ಲೈಮ್ಯಾಕ್ಸ್ ಹಾ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಚೆನ್ನಾಗಿದೆ.
ಹೌದು. ಔಟ್ ಆಫ್ ಟೆನ್ ಎಷ್ಟು ಕೊಡ್ತೀರಾ?
ನೈನ್.
ಎಲ್ಲ ಇಷ್ಟ ಆಯ್ತಾ?
Super acting, Rishab Shetty super acting, ಚೆನ್ನಾಗಿದೆ. ಮೂವಿ ತುಂಬಾ ಚೆನ್ನಾಗಿದೆ. ಎಲ್ಲರೂ ಒಂದ್ಸಲ ನೋಡ್ಲೇಬೇಕಾದ.
ಯಾವ ಮೂಮೆಂಟ್ ತುಂಬಾ ಇಷ್ಟ ಆಯ್ತು ನಿಮ್ಗೆ ಮೂವಿಯಲ್ಲಿ?
ಓವರ್ ಆಲ್ ಪೂರ್ತಿ ಮೂವಿ ತುಂಬಾ ಚೆನ್ನಾಗಿದೆ.
ಆಕ್ಟಿಂಗ್ ಹೇಗಿತ್ತು ಸರ್ದು?
Extraordinary acting.
Climax ಹೇಗಿತ್ತು?
ಕ್ಲೈಮ್ಯಾಕ್ಸ್ ಅಂತೂ ನೀವು ಎಕ್ಸ್ಪೆಕ್ಟ್ ಮಾಡಕ್ ಆಗೋದೇ ಇಲ್ಲ.
Out of ten out of ten ಎಷ್ಟು ಕೊಡ್ತೀರಾ?
Ten out of ten.
Okay, time.
Movie ತುಂಬಾ ಚೆನ್ನಾಗಿದೆ. ಎಲ್ಲರೂ ಒಂದ್ಸಲಿ ಬಂದು ಥಿಯೇಟರ್ ಅಲ್ಲೇ ನೋಡಿ, ಅದೇ ಎಫೆಕ್ಟೇ ಚೆನ್ನಾಗಿರುತ್ತೆ.
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ತುಂಬಾ?
Must Watch. I felt the first part was better than this.
Out of ten?
Out of ten, eight point five.
ಹೆಂಗಿತ್ತು? ತುಂಬಾ ಇಷ್ಟ ಆಯ್ತಾ?
ತುಂಬಾ ಇಷ್ಟ ಆಯ್ತು.